ಅತ್ಯಂತ ಜವಾಬ್ದಾರಿಯಿಂದ ಬದುಕೋ ರೀತಿ ಅಂದ್ರೆ ಜೀವನದೊಂದಿಗೆ ವಿನೋದಶೀಲರಾಗಿರೋದು. ಈ ಭೂಮಿ ಮೇಲೆ ಜೋಲುಮುಖ ಹಾಕೊಂಡು ಸಾಗೋದು ಅತ್ಯಂತ ಬೇಜವಾಬ್ದಾರಿತನ. ವಿನೋದಶೀಲರಾಗಿರೋದು ಅಂದ್ರೆ ಅತ್ಯಂತ ಜವಾಬ್ದಾರಿಯಿಂದ ಇರೋದು ಮತ್ತು ಜೀವನಕ್ಕೆ ಸ್ಪಂದಿಸೋದು. ವಿನೋದಶೀಲರಾಗಿದ್ದಾಗ ಮಾತ್ರ ಎಲ್ಲದಕ್ಕೂ ಗಮನ ನೀಡೋದಕ್ಕೆ ಸಾಧ್ಯ. ನಿಜವಾಗಿಯೂ ಜಗತ್ನಲ್ಲಿ ಎಲ್ಲದಕ್ಕೂ ಸ್ಪಂದಿಸೋಕೆ ಸಾಧ್ಯ, ಇಲ್ಲಾಂದ್ರೆ ಆಗಲ್ಲ. ಕೇವಲ ಅದರ ಹೊರೆ ನಿಮ್ಮನ್ನ ಸಾಯಿಸಿಬಿಡುತ್ತೆ. ಮತ್ತು ವಿನೋದಶೀಲ ವ್ಯಕ್ತಿ ಮಾತ್ರ ಜಗತ್ತಿನ ಸಮಸ್ಯೆಗಳೊಂದಿಗೆ ನಿಜವಾಗಿಯೂ ಹೋರಾಡೋಕೆ ಸಾಧ್ಯ ಮತ್ತು ಅವನ ಕೈಲಾದ್ದನ್ನೆಲ್ಲ ಮಾಡೋಕೆ ಸಾಧ್ಯ, ಅದರ ಪರಿಣಾಮಕ್ಕೆ ಒಳಗಾಗದೇನೆ. ನೀವು ಮಾಡ್ತಿರೋದ್ರಲ್ಲಿ ದಿನದಲ್ಲಿ ಸ್ವಲ್ಪ ಗಂಟೆಗಳ ಕಾಲ ವಿನೋದಶೀಲತೆಯನ್ನು ಕಾಪಾಡಿಕೊಂಡ್ರೆ ನೀವು ನೋಡ್ತೀರಾ, ನಿಮ್ಮ ಶರೀರ ಕೂಡ ಎಷ್ಟು ಉತ್ತಮವಾಗಿ ಕಾರ್ಯಗೈಯುತ್ತೆ, ನಿಮ್ಮ ನಿದ್ರೆಯ ಅವಧಿ ಕಡಿಮೆಯಾಗುತ್ತೆ ಮತ್ತು ಧ್ಯಾನ ಒಂದು ಸಹಜ ಪ್ರಕ್ರಿಯೆಯಾಗುತ್ತೆ ವಿನೋದಶೀಲರಾಗಿರುವವರಿಗೆ.